ಹಾಯ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡಿನಿ. ಇವತ್ತು ಮಹಾಲಯ ಅಮಾವಾಸ್ಯೆ ಮತ್ತು ಮಹಾಲಯದ ಘಟಸ್ಥಾಪನೆ ಪೂಜೆ ಐತಲ್ಲ, ನಾನು ದೀಪ ಹಾಕಕತ್ತೀನಿ. ನೀವು ದೀಪ ಹಾಕಿದಿರೇ ಇಲ್ಲ ಅಂತ ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಮತ್ತು ನಿಮ್ಮ ಮನೆ ಒಳಗೆ ಯಾವ ಥರ ದೀಪ ಹಾಕ್ತೀರಿ ಅನ್ನೋದನ್ನು ಹೇಳ್ರಿ. ನಮ್ಮ ಮನೆ ಒಳಗೆ ಯಾವ ಥರ ದೀಪ ಹಾಕ್ತಿದ್ದೀನಿ ಅಂತ ನಾನು ಈ ವಿಡಿಯೋ ಮೂಲಕ ನಿಮ್ಗೆ ಹೇಳಾಕತ್ತೀನಿ ನೋಡ್ರಿ. ಮಿಸ್ಟೇಕ್ ಆಗಿದ್ರೆ ನೀವು ನನಗೆ ತಿಳಿಸ್ಬೋದು. ನಾನು ಮೊದಲ ಈ ಥರ ಜಗಲಿ ಎಲ್ಲ ತೊಳ್ಕೊಂಡು ಒಂದು ಪಳಿ ಎಲ್ಲ ಹಾಸಿ, ಅದ್ರ ಮೇಲೆ ಒಂದು ಕೆಂಪು ಬಟ್ಟೆ ಹಾಸಿ, ಅದ್ರ ಮೇಲೆ ಅಕ್ಕಿಯಿಂದ ರಂಗೋಲಿ ಬಿಡಿಸಿ, ರಂಗೋಲಿ ಮೇಲೆ ಒಂದು ಪ್ಲೇಟ್ ಇಟ್ಟು ಪ್ಲೇಟ್ ಒಳಗೆ ಅಕ್ಕಿ ಹಾಕಿದ್ದೀನಿ. ಯಾಕಂದ್ರೆ ಆ ಜಾಗದಾಗ ನಾನು ಈ ಪಣತಿನ ಇಡ್ತೀನಿ. ಈ ಪಣತಿ ಹೆಸರು ನಿರಂಜನ ದೀಪ ಅಂತೇಳಿ ಪಣತಿ ಹೆಸರು. ಮತ್ತು ಈ ಪಣತಿಗೆ ನಾನು ಸ್ವಸ್ತಿಕ ಬಿಡಿಸಿದ್ದೀನಿ ಮತ್ತು ನಡುವ ಕುಂಕುಮ ಇಟ್ಟಿದ್ದೀನಿ. ಈ ಥರ ಪಣತಿ ಪೂಜೆ ಮಾಡಿದ್ದೀನಿ. ಆಮೇಲೆ ಬತ್ತಿ ಹಾಕಿದ್ದೀನಿ. ಈಗ ಅದರಲ್ಲಿ ತುಪ್ಪ ಹಾಕಿ ದೀಪನ ಹಚ್ತೀನಿ. ದೀಪ ಹಚ್ಚಿದ ಆದಮೇಲೆ ಅದರ ಸುತ್ತ ಎಲ್ಲ ಹೂವು ಇಟ್ಟು ಪ್ರಾರ್ಥನೆ ಮಾಡ್ತೀನಿ. ಫಸ್ಟಿಗೆ ಈ ಮಹಾನವಮಿ ದೀಪ ಹಾಕಬೇಕು ಅಂದ್ರೆ ಮೊದಲ ನಾವು ಈ ರೀತಿ ದೀಪ ದೀಪಕ್ಕೇ ಎಲ್ಲ ಮೊದಲ ಪ್ರಾಶಸ್ತ್ಯ ಕೊಡಬೇಕು. ಹಾಗಾಗಿ ಮೊದಲು ನಾನು ದೀಪನೇ ರೆಡಿ ಮಾಡ್ತಿದ್ದೀನಿ. ಆಮೇಲೆ ದೇವರುಗಳ ಸ್ಥಾಪನೆ ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಒಳಗೆ ಹೇಳ್ರಿ. ನೋಡ್ರಿ, ಈಗ ನಾನು ಇಲ್ಲಿ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ನೆನ್ಕೊಂಡು ಆ ತುಪ್ಪ ಎಲ್ಲ ಬತ್ತಿ ಒಳಗೆ ನೀಟಾಗಿ ಬರಲಿ ಅಂತೇಳಿ ಸ್ವಲ್ಪ ಇದು ಮಾಡ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ಸಕತ್ತದ, ಅದಕ್ಕೆ ಈಗ ಇನ್ನೊಂದು ಸರಿ ಹಾಕ್ಬಿಡ್ತೀನಿ. ಯಾಕಂದರೆ ದೊಡ್ಡ ದೀಪ ತೊಗೊಂಡಿರೋದೇ ಇದು ಒಂಬತ್ತು ದಿನ ಹತ್ತು ದಿನವರೆಗೂ ನೀಟಾಗಿ ಅದರಲ್ಲಿ ಸಾಕಷ್ಟು ತುಪ್ಪನ ಹಿಡೀಲಿ ಅಂತೇಳೇನೆ ದೊಡ್ಡದು ತೊಗೊಂಬಂದಿರೋದು. ಸಣ್ಣದು ತೊಗೊಂಬಂದರೆ ಅವಾಗವಾಗ ಖಾಲಿ ಆಯಿತು ಅಂದರೆ ನೋಡಿಲ್ಲ ಅಂದರೆ ಸಿ ದೀಪ ಶಾಂತ ಆಗಬಾರ್ದಲ್ಲ, ಅದಕ್ಕೋಸ್ಕರ ನಾನು ದೊಡ್ಡದು ತೊಗೊಂಬಂದಿರೋದು. ನೋಡ್ರಿ, ಈಗ ನಾನು ದೀಪನ ಬೆಳಗಿದೆ. ಈಗ ಮೊದಲನೇದು ನಮ್ಮದು ಕೆಲಸ ಏನು ಅಂದರೆ, ಈಗ ದೀಪ ಬೆಳಗಿದ ಆದಮೇಲೆ ದೀಪಕ್ಕೆ ಸ್ವಲ್ಪ ಹೂವು ಹೂವುಗಳೆಲ್ಲ ಇಟ್ಟು ಅದಕ್ಕೆ ಡೆಕೋರೇಷನ್ ಥರ ಮಾಡಿ ದೀಪದ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನಾನು ಮೊದಲನೇದು ಗಣೇಶನ ಸ್ಥಾಪನೆ ಮಾಡ್ತೀನಿ. ಗಣೇಶನ ಸ್ಥಾಪನೆ, ಗಣೇಶನ ಪೂಜೆ ಮಾಡಿದ ಆದಮೇಲೆ ಬೇರೆ ದೇವ್ರದ್ದೆಲ್ಲ ಪೂಜೆ ಮಾಡಬೇಕು. ಮೊದಲಿಗೆ ಗಣೇಶನ ಪೂಜೆ ಮಾಡಬೇಕು. ಇವಾಗ ನೋಡ್ರಿ, ಹೂವು ಎಲ್ಲ ಇಡ್ತಾ ಇದ್ದೀನಿ. ದೀಪ ಹಾಕಬೇಕು, ಮೊದಲ ಸರಿ ಯಾರಾರ ದೀಪ ಹಾಕಬೇಕು ನಮ್ಗೆ ಗೊತ್ತಿಲ್ಲ ಅಂತ ಅನ್ನೋರಿಗೆ ಇದು ಇದು ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ದೀಪ ಹಾಕೋದು ಯಾವ ಥರ ಅಂಥೇಳಿ. ದೀಪ ಹಾಕಬೇಕು ಅಂದರೆ ಏನೇನು ಬೇಕು ಅಂದರೆ ಹೂವು ಬೇಕು, ಮತ್ತು ಶ್ರೀಫಲ ಅಂದರೆ ತೆಂಗಿನಕಾಯಿ ಬೇಕು, ಮತ್ತು ಕಳಶಕ್ಕೆ ಮಾವಿನ ಎಲೆಗಳು ಬೇಕು, ಆಮೇಲೆ ಅರಿಶಿಣ ಬೇಕು, ಅಡಿಕೆ ಬೇಕು, ಮತ್ತು ಪೂಜೆಗೆ ನವಗ್ರಹ ಸ್ಥಾಪನೆ ಮಾಡೋದಕ್ಕೆ ಅಕ್ಕಿಗಳು ಬೇಕು. ಈ ರೀತಿ ಎಲ್ಲವನ್ನು ಮೊದಲು ನೀವು ರೆಡಿ ಮಾಡಿ ಇಟ್ಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡಬೇಕು. ಜೊತೆಗೆ ಮತ್ತು ಈ ದೀಪ ಹಚ್ಚಬೇಕು ಅಂದರೆ ತುಪ್ಪನೂ ಬೇಕು. ತುಪ್ಪದಲ್ಲಿ ಹಚ್ಚೋಕ್ಕಾಗಲ್ಲ ಅಂತ ಇರೋರು ಎಣ್ಣೆಯಲ್ಲಿ ಹಚ್ಕೋಬೋದು. ಹಾಗಾಗಿ ನಾನು ನನಗೆ ತುಪ್ಪದಲ್ಲೇ ದೀಪ ಹಚ್ಚೋದು ನನಗೆ ಮೊದಲಿನಿಂದನೂ ಪ್ರೇರಣೆ ಆಗಿತ್ತು. ಹಾಗಾಗಿ ನಾನು ತುಪ್ಪದಲ್ಲೇ ದೀಪ ಬೆಳಗಿಸೋದು. ಈಗ ದೀಪದ ಪ್ರಾರ್ಥನೆ ಆದಮೇಲೆ ಗಣೇಶನ ಸ್ಥಾಪನೆ ಮಾಡಿದ್ದೀನಿ. ನೋಡಿ, ಇಲ್ಲಿ ಅಕ್ಷತೆ ಎಲ್ಲ ಹಾಕಿ ಆ ಗಣೇಶನ ಸ್ಥಾಪನೆ ಮಾಡಿದ್ದೀನಿ. ಈಗ ಕಳಶ ಕೂಡ ಇಟ್ಟೆ. ಕಳಸದ ಕೆಳಗೆ ರಂಗೋಲಿ, ಅಕ್ಕಿಯಿಂದ ರಂಗೋಲಿ ಹಾಕಿದೆ, ಅಲ್ಲಿ ಕಳಶ ಇಟ್ಟಿದ್ದೀನಿ. ಹಾಗೆ ಆ ಕಡೆ ಸೈಡಿಗೆ ದೇವಿ ಮೂರ್ತಿನ ಇಟ್ಟಿದ್ದೀನಿ. ಇಷ್ಟು. ಮತ್ತು ಕೋಲ್ಹಾಪುರ ಮಹಾಲಕ್ಷ್ಮಿಯ ಫೋಟೋ ಕೂಡ ಇದೆ. ನೋಡಿ, ಇಲ್ಲಿ ಗಣೇಶನ ಪೂಜೆ ಈ ರೀತಿ ಆಗಿದೆ. ಈ ಕಡೆ ಲೆಫ್ಟ್ ಸೈಡಿಗಿರೋದು ರೆಗ್ಯುಲರ್ ಪೂಜೆ ಮಾಡೋ ದೇವ್ರುಗಳು, ಹಾಗಾಗಿ ಅಲ್ಲಿ ಇಟ್ಟಿದ್ದೀನಿ ದೇವ್ರುಗಳನ್ನು. ದೇವಿ ಕೊರಳಲ್ಲಿ ಮಂಗಳಸೂತ್ರ ಮನೇಲಿ ಇದ್ದಿದ್ರೆ ಹಾಕ್ಬೋದು, ನೀವು ರೆಗ್ಯುಲರ್ ಪೂಜೆ ಮಾಡೋವಾಗ ತಂದಿದ್ರೆ ಅದನ್ನು ಹಾಕ್ಬೋದು. ಇರಲಿಲ್ಲ ಅಂದರೆ ಅರಿಶಿಣ ದಾರದಲ್ಲಿ ಅರಿಶಿಣದ ಬೇರು ತಗೊಂಡು ಕಟ್ಟಿ ದೇವಿ ಕೊರಳಲ್ಲಿ ಹಾಕಬೇಕು. ಇಲ್ಲಿ ನೋಡಿ, ಪಕ್ಕಕ್ಕೆ ರಂಗೋಲಿ ಹಾಕಿದ್ದೀನಿ. ಅಲ್ಲಿ ನಾನು ಸಸಿಗಳು ಬೆಳೆಸೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ದೇವಿ ಮುಂದೆ ಒಂಬತ್ತು ಸಾಲು ಅಕ್ಕಿಗಳನ್ನು ಇಟ್ಟು ಆ ಅಕ್ಕಿ ಮೇಲೆ ಒಂಬತ್ತು ಅಡಿಕೆಗಳನ್ನು ಇಟ್ಟಿದ್ದೀನಿ. ಅದು ನವಗ್ರಹ ಪೂಜೆ ಮಾಡಿದ್ದೀನಿ ಅಲ್ಲಿ. ಈಗ ನೋಡಿ, ಶ್ರೀ ಫಲ ಅಂತ ಅಂದರೆ ತೆಂಗಿನಕಾಯಿಗಳನ್ನು ಈ ಕಲಶದ ಅಕ್ಕಪಕ್ಕ ಎರಡು ಇಟ್ಟಿದ್ದೀನಿ. ಹಾಗೆಯೇ ಈ ಕಲಶದ ಮುಂದೆ ಸಣ್ಣದೊಂದು ಲಕ್ಷ್ಮೀ ವಿಗ್ರಹ ಇದೆ, ನೋಡ್ಬೋದು ನೀವು. ಇಲ್ಲಿ ಕಲಶದ ಮುಂದೆ ಸ್ಥಾಪನೆ ಮಾಡಿದ್ದೀನಿ. ಈಗ ಇಲ್ಲಿ ಲೆಫ್ಟ್ ದೇವಿಯ ರೈಟ್ ಸೈಡಿಗೆ ನಾನೊಂದು ರಂಗೋಲಿ ಹಾಕಿ ಹೂಗಳೆಲ್ಲ ಬಿಡಿಸಿಟ್ಟಿದ್ದೀನಲ್ಲ, ಅಲ್ಲಿ ನಾನು ಸಸಿ ಹಾಕೋದಕ್ಕೆ ರೆಡಿ ಮಾಡ್ತಿದ್ದೀನಿ. ನೋಡಿ, ಈಗ ನಾನು ಈ ಹಿತ್ತಾಳಿ ಒಂದು ತಟ್ಟೆನ ಹಾಕಿದ್ದೀನಿ. ಇದ್ರ ಮೇಲೆ ನಾನು ಬದಾಮಿ ಗಿಡದ ಎಲೆ ಹಾಕಿದ್ದೀನಿ. ಇದರಲ್ಲಿ ನಾವು ಆಪ್ಷನ್ಸ್ಗಳಿದೆ. ನಾವು ಕುಂಬಳಕಾಯಿಯ ಬಳ್ಳಿಯಿಂದ ಬರೋ ಎಲೆಗಳು ಹಾಕ್ಕೋಬೋದು. ಅದು ಇಲ್ಲ ಅಂದರೆ ದೊಡ್ಡದು ಈ ಔಡಲ ಗಿಡದ ಎಲೆ ಬರ್ತಾವಲ್ಲ, ಅದನ್ನು ಹಾಕ್ಕೋಬೋದು. ಅದೂ ಇಲ್ಲ ಅಂದರೆ ಈ ಬದಾಮಿ ಗಿಡದ ಎಲೆ ಹಾಕ್ಕೋಬೋದು. ಈಗ ನೋಡಿ, ಇದು ಬದಾಮಿ ಎಲೆ ಹಾಕಿದ್ದೀನಲ್ಲ, ಇದು ಇದ್ರ ಮೇಲೆ ನಾನೀಗ ಈ ಧಾನ್ಯಗಳನ್ನು ನಾನು ಈ ಮಣ್ಣುಗಳ ಮಣ್ಣಿನಲ್ಲಿ ಅಂದರೆ ತೋಟದಿಂದ ಕರಿಮಣ್ಣನ್ನು ತಗೊಂಡು ಬರಬೇಕು.
ಐದಾಗ್ಯಾವ.
ಆ ಮಣ್ಣಲ್ಲಿ ಈ ಎಲ್ಲ ಥರದ ಧಾನ್ಯಗಳು ಹಾಕಬೇಕು.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು.
ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಗೋಧಿ, ಗೋಧಿ ಮತ್ತು ಸಜ್ಜಿ, ನವಣೆ, ಹೆಸ್ರು ಕಾಳು ಈ ಥರ ಇತ್ಯಾದಿ ಧಾನ್ಯಗಳನ್ನು ಇದರಲ್ಲಿ ಹಾಕಬೇಕು.
ಇಲ್ಲ, ಇದೇ ಬಡ್ಡ್ಯಾಗ ಭಾಳ ದೊಡ್ಡದದ.
ಹಾಕಿ ಈ ರೀತಿ ಎಲೆ ಮೇಲೆ ಹರಡಬೇಕು. ಹರಡಿದ ಆದ ಮೇಲೆ ಇದರಲ್ಲಿ ಮತ್ತೆ ನಾವು ಒಂದು ಸಣ್ಣದಾಗಿ ನತ್ತಿ ಮೇಲೆ ಒಂದು ಹೋಲ್ ಮಾಡಿ ಅದರಲ್ಲಿ ಒಂದು ಬಟ್ಲನ ಇಟ್ಟು ಆ ಬಟ್ಟಲದಲ್ಲಿ ಒಂದಷ್ಟು ನೀರು ಹಾಕಿ ಒಂದೆರಡು ವೀಳ್ಯದ ಎಲೆ ಇಟ್ಟು ಅದರಲ್ಲಿ ಒಂದು ಹೂವಿಟ್ಟು ಈ ರೀತಿ ಶೃಂಗಾರ ಮಾಡಬೇಕು. ನೋಡಿ, ನಾನು ಇಲ್ಲೆಲ್ಲ ಮಾಡಿದ್ದೀನಲ್ಲ ಅದೇ ರೀತಿ ಈ ಥರ ಎಲ್ಲ ಮಾಡಿ ಎಲ್ಲ ರೆಡಿ ಆಯಿತು. ಈಗ ಈಗ ನಾವು ಕಾಯಿ ಒಡೆದು ಕೈ ಮುಗಿದು ಜೇನು ನೈವೇದ್ಯ ಮಾಡಿ ಆದಮೇಲೆ ಮತ್ತೆ ನಾವು ನಮಗೆ ಏನು ದೇವಿಗೆ ನಾವು ಅಡುಗೆ ಮಾಡಿ ನೈವೇದ್ಯ ಮಾಡಬೇಕು ಅಂತ ಅನಿಸುತ್ತೋ ಅದೆಲ್ಲ ಮಾಡಬೇಕು. ನೋಡಿ, ನಾನು ಇಲ್ಲಿ ಜೇನು ನೈವೇದ್ಯ ಮಾಡಿದ್ದೀನಿ. ಮತ್ತು ಮತ್ತು ಕೆಂಪು ಅಥವಾ ಹಸಿರು ಕಲರ್ದು ಬಳೆ ತಗೊಂಬಂದು ದೇವರಿಗೆ ಕೊಡಬೇಕು. ನೋಡಿ ಹೆಂಗಾಗಿದೆ ನನ್ನ ನಾನು ಮಾಡಿರೋ ಪೂಜೆ. ಮತ್ತು ಇನ್ನುಳಿದಿದ್ದೆಲ್ಲ ಆಮೇಲೆ ಮಾಡ್ತೀನಿ ನಾನು ನೈವೇದ್ಯ ಎಲ್ಲ. ಇವಾಗ ನಾನು ಹೋಗಿ ಬರ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬೈ. ಪೂಜೆ ಹೆಂಗಾಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye and take care.